ಅವರ 100ನೇ ಜನ್ಮದಿನದ ಪ್ರಯುಕ್ತ ಸುಶಾಸನ ದಿನ, ಇದರ ಅಂಗವಾಗಿ ಗೋವಿಂದರಾಜ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರದರ್ಶನಿಯನ್ನು ಏರ್ಪಡಿಸಲಾಗಿದೆ. ಈಗ ಪ್ರದರ್ಶನಿಯನ್ನ ನಮ್ಮೆಲ್ಲರ ಮುಖಂಡರಾದ ಶ್ರೀ ಕೆ ಉಮೇಶ್ ಶೆಟ್ಟಿರವರ ನೇತೃತ್ವದಲ್ಲಿ ಸ್ಥಳೀಯ ನಮ್ಮ ಪಕ್ಷದ ಹಿರಿಯರಾದಂತಹ, ಪಕ್ಷವನ್ನು ಕಟ್ಟಿ ಬೆಳೆಸಿದಂತಹ ಎಲ್ಲ ಹಿರಿಯರ
Sir, hello
Vishwanath Mallya ಅವರು ಈ ಪ್ರದರ್ಶನಿಯನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ.
sir, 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 sir,
ಜನಸಂಘದ ಕಾಲದಿಂದಲೂ ಕೂಡ ನಮ್ಮ ಪಕ್ಷವನ್ನು ಕಟ್ಟಿ ಬೆಳೆಸಿದಂತಹ ಮಾನ್ಯ Vishwanath Mallya ಅವರು ಹಾಗೂ ಶ್ರೀ ಉಮೇಶ್ ಶೆಟ್ಟರ್ ಅವರು ಪ್ರದರ್ಶನಿಯನ್ನ ಉದ್ಘಾಟನೆ ಮಾಡಿದ್ದಾರೆ.
sir, sir, ಒಂದ್ಸತಿ ಸರ್.
ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಪ್ರದರ್ಶನಿಯನ್ನ ನಾವೆಲ್ಲರೂ ಕೂಡ ಕಾರ್ಯಕರ್ತರು ವೀಕ್ಷಣೆ ಮಾಡಬೇಕು. ಸಭಾ ಕಾರ್ಯಕ್ರಮ ಮುಗಿದ ಮೇಲೆ ಪ್ರದರ್ಶನಿಯನ್ನ ವೀಕ್ಷಣೆಯನ್ನು ಮಾಡಬಹುದು. ಜ್ಯೋತಿಯನ್ನ ಪ್ರಜ್ವಲಿಸುವ ಮುಖಾಂತರ ವಿಶ್ವನಾಥ ಮಲ್ಯ ಅವರು ಹಾಗೂ ಶಿವರಾಮ್ಜಿ ಅವರು ಜೋರು ಚಪ್ಪಾಳೆಗಳು ಮೂಡಿ ಬರಲಿ. ಬೋಲೋ ಭಾರತ್ ಮಾತಾ ಕಿ, Atal Bihari Vajpayee ಕಿ, ವಂದೇ ವಂದೇ. ಇದೀಗ ಭಾವಚಿತ್ರದ ಮುಂದೆ ಜ್ಯೋತಿಯನ್ನ ಪ್ರಜ್ವಲಿಸುವ ಮುಖಾಂತರ 100ನೇ ವರ್ಷದ ಜನ್ಮ ದಿನಾಚರಣೆಯನ್ನ ಪಕ್ಷದ ಕಚೇರಿಯಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಜೋರು ಚಪ್ಪಾಳೆಗಳು ಮೂಡಿ ಬರಬೇಕು. ಬೋಲೋ ಭಾರತ್ ಮಾತಾ ಕಿ,
ಬನ್ನಿ ಬನ್ನಿ ಅಮ್ಮ, ಅಕ್ಕ ಬನ್ನಿ. ರಮಣ ಇಲ್ಲಿ ಬನ್ನಿ, ಮುಂದೆ ಬನ್ನಿ, ಬನ್ನಿ ಬನ್ನಿ ಅಣ್ಣ.
ಬೋಲೋ ಭಾರತೀಯ ಜನತಾ ಪಾರ್ಟಿ ಕಿ. ಈಗ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಪುಷ್ಪಾರ್ಚನೆ ಕಾರ್ಯಕ್ರಮ.
ಬಲ ಭಾರತ್ ಮಾತಾ ಕಿ.
ಜೈ.
ಅಟಲ್ಜಿರವರ 100ನೇ ವರ್ಷದ ಸುಶಾಸನ ದಿವಸವನ್ನು ಆಚರಿಸುತ್ತಿರುವ ಈ ಸುಸಂದರ್ಭದಲ್ಲಿ ವೇದಿಕೆಯಲ್ಲಿರುವಂತಹ ಹಿರಿಯರು, ಭಾರತೀಯ ಜನತಾ ಪಾರ್ಟಿಯ ಹಲವಾರು ವರ್ಷಗಳಿಂದ ಸೇವೆ ಮಾಡ್ಕೊಂಡು ಬಂದಂತಹ ಇವತ್ತು ಮೂರು ಜನ ಮಹನೀಯರನ್ನು ನಾವು ಅಟಲ್ಜಿರವರ ಹೆಸರಿನ ಮೇಲೆಗೆ ನಾನಿವತ್ತು ನಮ್ಮ ಇಡೀ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಪರವಾಗಿ ಎಲ್ಲ ನಾಯಕರುಗಳು ಸೇರಿ ಇವತ್ತು ಮೂರು ಜನ ಮಹನೀಯರನ್ನು ನಾವಿವತ್ತು ಸನ್ಮಾನ ಮಾಡಕ್ಕಿದ್ದೇನೆ. ಮೊದಲನೇದಾಗಿ ಆ ಮೂರು ಜನರನ್ನು ನಾನು ವೇದಿಕೆಗೆ ಆಮೇಲೆ ಕರೆದು ಸನ್ಮಾನ ಮಾಡಕ್ಕಿದ್ದೇನೆ. ಅವರ ಹೆಸರನ್ನು ನಾವೀಗ ಈ ವೇದಿಕೆ ಮುಖಾಂತರ ನಾನು ವಿಶ್ವನಾಥ್ ಜಿ ಅವರಿಗೆ, ಗಂಗಬೈರ ಅವರಿಗೆ, ಆಮೇಲೆ ಶಿವರಾಮ್ ಜಿರವರಿಗೆ, ಆಮೇಲೆ.